ಈ ಚುನಾವಣೆಯ ನಂತರ ನಾನೇನು ಜ್ಯೋತಿಷಗಾರನಲ್ಲ, ಆದರೆ ಅನಿವಾರ್ಯವಾಗಿ karnataka ರಾಜ್ಯದಲ್ಲಿ ಮುಂದಿನ ಒಂದು ವರ್ಷದ ಒಳಗೆ ನಾನು ಡಿಸೆಂಬರ್ ತಿಂಗಳು ಡೆಡ್ ಲೈನ್ ಕೊಡ್ತೇನೆ. ಡಿಸೆಂಬರ್ ತಿಂಗಳೊಳಗೆ ನಾವು ತೆಗಿಬೇಕಾಗಿಲ್ಲ ಸರ್ಕಾರನ, ವಿಜಯೇಂದ್ರ ಅವ್ರು ಕಷ್ಟಪಡಬೇಕಾಗಿಲ್ಲ ಸರ್ಕಾರ ತೆಗಿಲಿಕ್ಕೆ, ಅಶ್ವತ್ಥ ನಾರಾಯಣ್ ಕಷ್ಟಪಡಬೇಕಾಗಿಲ್ಲ. ಅಲ್ಲಿ ಮಹೇಶ್ ಅಣ್ಣನ ಹೇಳ್ತಾವೆ, ಇವತ್ತು ಈ ಸರ್ಕಾರ ಅವರೇ ತಕ್ಕೋತಾರೆ. Congress ನಲ್ಲಿ ಏನ್ ನಡೀತಿದೆ ಅಂತಕ್ಕಂಥದ್ದು ಗೊತ್ತಿದೆ. ಪಾಪ ನಮ್ಮ ಹಳೆ ಸ್ನೇಹಿತರು ನಮ್ಮ ರಾಮನಗರ ಜಿಲ್ಲೆಯ ನಮ್ಮ ಸ್ನೇಹಿತರು ಬಂದಿಲ್ಲಿ Mandya ದಲ್ಲಿ ಚುನಾವಣೆ ನಡೆಸ್ತೀವಿ ಅಂತ ಒಂದ್ ಕಡೆ ಕೈ ಎತ್ತಿ ಜೋಡೆ ತಗೊಳ್ಳೋ ಅಂತ ಹೇಳಿ ಕೈ ಎತ್ತಿಸ್ಬಿಟ್ರು ನನ್ನ ಕೈನಲ್ಲಿ. ಆಮೇಲೆ ಅಲ್ಲೇನ್ ಮಾಡಿದ್ರು ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ, ಏನಾಯ್ತು ಅಂತಕ್ಕಂಥದ್ದು ಗೊತ್ತಿದೆ. ಪಾಪ ಅವ್ರು ಎಲ್ಲ ಕಡೆ ಹೇಳ್ಕೊಂಬಂದ್ರು ಕಳೆದ ಚುನಾವಣೆಯಲ್ಲಿ, ನನಗೊಂದು ಪೇಪರು ಪೆನ್ನು ಕೊಡಿ, ಪೇಪರು ಪೆನ್ನು ಕೊಡಿ, ಪೇಪರು ಪೆನ್ನು ಕೊಡಿ ಅಂದ್ರು. ಪಾಪ ನೀವು ಕೊಟ್ರಿ, ನೀವು ಪೇಪರು ಪೆನ್ನು ಕೊಟ್ರಿ. ಅದ್ರ ಜೊತೆಗೆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಸಾತ್ನೂರಿನ ಸಂಗಮದಿಂದ ಬೆಂಗಳೂರು ನಗರದವರೆಗೆ ಅದೇನೋ ನಮ್ಮ ಹಕ್ಕು ನಮ್ಮ ನೀರು ನಮ್ಮ ಹಕ್ಕು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಬೇರೆ ಮಾಡ್ಬಿಟ್ರು ಮೇಕೆದಾಟಿಗೆ. ಇವತ್ತೇನಾಗಿದೆ ಮೇಕೆದಾಟು? ಮೇಕೆದಾಟಿಗೆ ಪರ್ಮಿಷನ್ ಕೊಡಿ ಅಂತೇಳಿ ಇಲ್ಲಿ ಬಿಜೆಪಿ ನಾಯಕರುಗಳ ಮುಂದೆ ಅರ್ಜಿ ಕೊಡ್ತಾವ್ರೀಗ ನಮ್ಮ ರಾಜ್ಯ ಬಿಜೆಪಿ ಘಟಕದ ನಾಯಕರುಗಳಿಗೆ, ನಿಮ್ಮ ಡೆಲ್ಲಿಗೆ ಹೋಗಿ ಮೇಕೆದಾಟು ಕಟ್ಟಕ್ಕೆ ಪರ್ಮಿಷನ್ ಕೊಡಿಸಿ ಅಂತ ಕೇಳ್ತಾವ್ರೆ. ಮತ್ತೆ ನೀವು ಪಾದಯಾತ್ರೆ ಯಾಕೆ ಮಾಡಿದ್ರಿ? ನಮ್ಮಿಂದ ನೀವು ಅರ್ಜಿ ಹಾಕೊಂಡು ನಮ್ಮನ್ನು ಕೇಳೋದಾದ್ರೆ ಪಾದಯಾತ್ರೆ ಮಾಡೋ ಅವಶ್ಯಕತೆ ಇರಲಿಲ್ಲ, ದಾರಿ ಉದ್ದಕ್ಕೂ ಬಿರಿಯಾನಿ ಊಟ ಮಾಡೋ ಅವಶ್ಯಕತೆ ಇರಲಿಲ್ಲ. ಅವತ್ತೇ ನೀವು ಇದು ಹೇಳ್ಬಿಟ್ಟಿದ್ರೆ ಮುಗಿದೋಗಿತ್ತಲ್ವಾ? ಈಗ ಹೇಳ್ತಾ ಇದ್ದೀರಿ ಮೇಕೆದಾಟಿಗೆ ಪರ್ಮಿಷನ್ ಕೊಡಿ ಅಂತ. ಇಲ್ಲಿ ನೀವು ಬಿಜೆಪಿ ನಾಯಕರಿಗೆ ಪರ್ಮಿಷನ್ ಕೇಳೋರು ಇವತ್ತು ಯಾವೊಂದು ಲೋಕಸಭೆ ಚುನಾವಣೆ ಪ್ರಾರಂಭ ಆಗಿದೆ, ತಮಿಳುನಾಡಿನಲ್ಲಿ ಮ್ಯಾನಿಫೆಸ್ಟೋ ರಿಲೀಸ್ ಮಾಡ್ತಾರೆ. ನಿಮ್ಮ ಅಂಗಪಕ್ಷ ಈಗ ನೀವೆಲ್ಲ ಮೈತ್ರಿ ಅವ್ರ ಜೊತೆ ಮಾಡ್ಕೊಂಡಿದ್ದೀರಿ, ಸನ್ಮಾನ್ಯ ಶಿವಕುಮಾರ್ ಅವರೇ, ಸಿದ್ದರಾಮಯ್ಯನವರೇ, ನಿಮ್ಮ ಮೈತ್ರಿ ಅಲ್ಲಿ DMK ಮತ್ತು Congress ನ ಮೈತ್ರಿ, ಅಲ್ಲಿ ಸರ್ಕಾರ ನಡೆಸ್ತಾ ಇರೋದು DMK ಸರ್ಕಾರ. ಮೊನ್ನೆ ಮ್ಯಾನಿಫೆಸ್ಟೋ ರಿಲೀಸ್ ಮಾಡ್ತಾರೆ, ಮ್ಯಾನಿಫೆಸ್ಟೋದಲ್ಲಿ ಅವ್ರು ಹೇಳಿದ್ದಾರೆ ಮೇಕೆದಾಟನ್ನ ಯಾವುದೇ ಕಾರಣಕ್ಕೂ ಕಟ್ಟಲಿಕ್ಕೆ ಅವಕಾಶ ಕೊಡಲ್ಲ. ಇದು ನಿಮ್ಮ ಮೈತ್ರಿ ಪಕ್ಷದ DMK ಪಕ್ಷ ಘೋಷಣೆ ಏನ್ ಮಾಡಿದ್ದಾರೆ, ಎಲ್ಲಿಂದ ನಾವು ಮೇಕೆದಾಟು ಕಟ್ಲಿಕ್ಕೆ ಪರ್ಮಿಷನ್ ಕೊಡ್ಸೋದು ನಿಮಗೆ ಕೊಡಿಸ್ಲಿಕ್ಕೆ ಸಾಧ್ಯ ಹೇಳಪ್ಪ? ನಿನ್ ಪೇಪರ್ ಪೆನ್ ಎಲ್ಲಿಗೋಯ್ತು ಈಗ? ಪೇಪರ್ ಪೆನ್ ಕೊಟ್ಟರೆ ನಾಳೆ ಬೆಳಗ್ಗೆ ಮಾಡ್ತೀವಿ ಅಂದ್ರಲ್ಲ, ಈಗ ಭಾಷಣ ಮಾಡ್ತಾ ಇದೀರಲ್ಲ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಡಬೇಕು ಅಂತ ಹೇಳಿ. ಅವತ್ತು ನಿಮಗೆ ಜ್ಞಾನ ಇರಲ್ವ, ಪರಿಜ್ಞಾನ? ದೇವೇಗೌಡರ ಬಗ್ಗೆ ನಿನ್ನೆ ಚರ್ಚೆ ಮಾಡಿದ್ದಾರೆ, ಈಗ ಮೇಕೆದಾಟು ಬಗ್ಗೆ ದೇವೇಗೌಡರು ಮಾತನಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರ ಪಕ್ಷಕ್ಕೆ ಶಕ್ತಿ ಕುಂದೋಗ್ಬಿಟ್ಟಿದೆಯಂತೆ, ದೇವೇಗೌಡರ ಪಕ್ಷ ಶಕ್ತಿ ಕುಂದೋಗಿದೆಯಂತೆ, ಅದಕ್ಕೋಸ್ಕರವಾಗಿ ಈಗ ಮೇಕೆದಾಟಿನ ವಿಷಯ ರೈಸ್ ಮಾಡಿದ್ದಾರೆ, ಅದರ ಮೇಲೆ ಓಟ್ ತಗೋಬೇಕು ಅಂತ ಹೇಳಿ. ಆ ದರಿದ್ರ ದೇವೇಗೌಡರಿಗೆ ಬಂದಿಲ್ಲ, ಆ ದರಿದ್ರ ಜನತಾದಳಕ್ಕೆ ಬಂದಿಲ್ಲ. ದೇವೇಗೌಡರು 1962 ಪಕ್ಷೇತರ ಶಾಸಕರಾಗಿ ವಿಧಾನಸಭೆಗೆ ಪ್ರವೇಶ ಏನ್ ಮಾಡಿದ್ರು, ಅವತ್ತಿನ ದಿನದಿಂದಲೇ.
ಕಾವೇರಿ ನೀರನ್ನು ಉಳಿಸ್ಲಿಕ್ಕೆ ಯಾವೊಂದು ಹೋರಾಟ ಮಾಡಿ ಖಾಸಗಿ ನಿರ್ಣಯವನ್ನ ವಿಧಾನಸಭೆ ಕಲಾಪದಲ್ಲಿ ಪ್ರಥಮ ಬಾರಿಗೆ ಇಡೀ ಸದನ ಒಪ್ಪಿಗೆ ಕೊಡ್ತಕ್ಕಂಥ ಒಂದು ಕಾರ್ಯದಲ್ಲಿ ದೇವೇಗೌಡರು ಯಶಸ್ವಿಯಾದರು ಆ 26, 28ನೇ ವರ್ಷದಲ್ಲಿ. ಇವತ್ತು ಪಕ್ಕದ ಹೇಮಾವತಿ ಹಾರಂಗಿ ಜಲಾಶಯ ಕಟ್ಟಿದ್ರೆ, ವಾಟೆಹೊಳೆ ಜಲಾಶಯ ಕಟ್ಟಿದ್ರೆ, ಯಗಚಿ ಜಲಾಶಯ ಕಟ್ಟಿದ್ರೆ ಅದು ದೇವೇಗೌಡರು ಪ್ರಮುಖವಾಗಿ ಕಾರಣಕರ್ತರಪ್ಪ. ಇದು ದೇವೇಗೌಡರು ಚುನಾವಣೆಯಲ್ಲಿ ಮತ ಪಡೀಲಿಕ್ಕೆ ರಾಜಕಾರಣ ಮಾಡಲಿಲ್ಲ. ಇವತ್ತು ಪಕ್ಕದ KR ಪೇಟೆ ತಾಲೂಕು ಯಾವ ಪರಿಸ್ಥಿತಿಯಲ್ಲಿ ಇತ್ತು 1960-65ರಲ್ಲಿ, ದೇವೇಗೌಡರು ಕೊಟ್ಟಂತ ಕೊಡುಗೆ ಏನು? ಇವತ್ತು ನಾನು ಚರ್ಚೆ ಮಾಡಬೇಕಾಗಿಲ್ಲ, ಇತಿಹಾಸದಲ್ಲಿ ಇದೇ ಇವೆಲ್ಲ ಏನೇನಿದೆ ದೇವೇಗೌಡರ ಕೊಡುಗೆ ಅಂತೇಳಿ. ಅದರಿಂದ ಇವತ್ತೇನ್ ಹೇಳ್ತಾ ಇದ್ದೀರಿ, ಮೇಕೆದಾಟಿನ ವಿಷಯದಲ್ಲಿ ದೇವಪಕ್ಷದ ಒಂದು ಶಕ್ತಿ ಕುಂದ್ಬಿಟ್ಟಿದೆ, ಅದಕ್ಕೋಸ್ಕರವಾಗಿ ಹೇಳಿಕೆ ಕೊಡ್ತಾರೆ. ನಾವು ಪಾದಯಾತ್ರೆ ಮಾಡಬೇಕಾದ್ರೆ ಯಾಕೆ ಬರ್ಲಿಲ್ಲ ದೇವೇಗೌಡರು ಅಂತಾರೆ. ನಿನ್ ಪಾದಯಾತ್ರೆಯಿಂದ ನೀರು ತರಕ್ ಆಗಲ್ಲಪ್ಪ ಶಿವಕುಮಾರಣ್ಣ, ನಿನ್ ಪಾದಯಾತ್ರೆ ಕೇಳಲ್ಲ. ಅಲ್ಲಿ ನಿಮ್ ಕಾನೂನು ಇದೆಯಲ್ಲ ಈ ದೇಶದ ಈ ಒಂದು ಒಕ್ಕೂಟದ ವ್ಯವಸ್ಥೆ ಒಳಗೆ ಇವತ್ತು ಯಾವ ಕಾನೂನು, ಯಾವ ಸುಪ್ರೀಂ ಕೋರ್ಟ್, ಯಾವ ಟ್ರಿಬ್ಯುನಲ್ ಇದೆ, ಅಲ್ಲಿ ಪರಿಣಾಮಕಾರಿಯಾಗಿ ನಮ್ಮ ವಾದ ಮನ್ನಣೆ ಆಗಬೇಕು. ಇಲ್ಲಿ ಕೂತ್ಕೊಂಡ್ಬಿಟ್ಟು ಬಿರಿಯಾನಿ ಊಟ ಮಾಡ್ಕೊಂಡು ಪಾದಯಾತ್ರೆ ಮಾಡೋದ್ರಿಂದ ನಿನಗೆ ನೀರು ತರ್ಲಿಕ್ಕೆ ಸಾಧ್ಯ ಇಲ್ಲಪ್ಪ. ಇದನ್ನ ಅರ್ಥ ಮಾಡ್ಕೊ. ನಿನ್ನೆ ದಿನ ಲಘುವಾಗಿ ಮಾತನಾಡಿದ್ದೀರಿ, ದೊಡ್ಡವ್ರ ಬಗ್ಗೆ ಲಘುವಾಗಿ ಮಾತನಾಡಿದ್ದೀರಿ. ಇವತ್ತು ಯಾತಕ್ಕೆ ಮೊನ್ನೆ ದೇವೇಗೌಡರು ಡೆಲ್ಲಿಗೆ ಹೋದರು, ನಮ್ಮ ಪಕ್ಷಕ್ಕೆ ಹೆಚ್ಚಿನ ಸೀಟ್ ತಗೋಬೇಕು ಅಂತ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಕ್ ಹೋಗಿದ್ದಲ್ಲ.